ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಗುರು ಹುಕುಂ ಸಮಿತಿ ಅಧ್ಯಕ್ಷರಾಗಿ ಸಿದ್ದಮ್ಮನಹಳ್ಳಿ ತಿಮ್ಮನಗೌಡ ಪದಗ್ರಹಣ. ಬಳ್ಳಾರಿ ತಾಲೂಕಿನ ಬಳ್ಳಾರಿ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಬಗರ್ ಹುಕುಂ ಸಾಗುವಳಿ ಸಕ್ರಮೀಕರಣ ಸಮಿತಿ ಅಧ್ಯಕ್ಷರಾಗಿ ಸಿದ್ದಮ್ಮನಹಳ್ಳಿಯ ಎಚ್ ತಿಮ್ಮನಗೌಡ ಹಾಗೂ ಸದಸ್ಯರು ಇಂದು ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಪದಗ್ರಹಣ ಮಾಡಿದ್ದಾರೆ. ಈ ವೇಳೆ ಮಾಜಿ ಸಚಿವ ಗ್ರಾಮೀಣ ಶಾಸಕ ಬಿ ನಾಗೇಂದ್ರ, ನಗರ ಶಾಸಕ ನಾರಾ ಭರತ್ ರೆಡ್ಡಿ, ನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಲ್ಲಂ ಪ್ರಶಾಂತ್, ಎಪಿಎಂಸಿ ಅಧ್ಯಕ್ಷ ಕಟ್ಟೆಮನೆ ನಾಗೇಂದ್ರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀನಳ್ಳಿ ಚಂದ್ರಶೇಖರ್, ಮುಖಂಡರುಗಳು ಆದಂತಹ ಬಿ ವೆಂಕಟೇಶ ಪ್ರಸಾದ್, ರಾಮ್ ಪ್ರಸಾದ್, ಯರಗುಡಿ ಮುದ್ದುಮಲ್ಲಯ್ಯ, ಗುಜರಿ ಬಸವರಾಜು, ಗೋನಾಳ್ ನಾಗಭೂಷಣ್ ಗೌಡ, ಪಾಲಿಕೆ ಸದಸ್ಯರು, ವೀರಶೈವ ಸಮುದಾಯದ ಮುಖಂಡರು ಆಗಮಿಸಿ ತಿಮ್ಮನಗೌಡ ಅವರಿಗೆ ಗೌರವಿಸಿ ಶುಭ ಕೋರಿದ್ದಾರೆ. ಈ ವೇಳೆ ಮಾತನಾಡಿದ ಪಕ್ಷದ ಮುಖಂಡರು, ಉತ್ತಮ ಕೆಲಸ ಮಾಡಿ ಪಕ್ಷದ ಬಲವರ್ಧನೆಗೆ ಶ್ರಮಿಸಲು ಬಡ ಜನರ ಆಶಯದಂತೆ ಕೆಲಸ ಮಾಡುವಂತೆ ಹೇಳಿದ್ದಾರೆ. ಪದಗ್ರಹಣ ಮಾಡಿದ ನಂತರ ಮಾತನಾಡಿದ ತಿಮ್ಮನಗೌಡ ಅವರು, ಕಾಂಗ್ರೆಸ್ ಪಕ್ಷ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಜಿಲ್ಲೆಯ ಮುಖಂಡರ ಆಶಯದಂತೆ ನೀಡಿರುವ ಈ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ನಿರ್ವಹಿಸಿ ಬಗರ್ ಹುಕುಂ ಸಾಗುವಳಿದಾರ ಹಿತ ಕಾಪಾಡುವುದಾಗಿ ಹೇಳಿದ್ದಾರೆ. ಸಮಿತಿ ಸದಸ್ಯರಾಗಿ ನಗರದ ಎಲ್ ಗೋವರ್ಧನ್ ರೆಡ್ಡಿ, ಮೋಕಾದ ವಿ ಶ್ರೀನಿವಾಸ್, ರೂಪನಗುಡಿಯ ಆರ್ ಗಂಗಮ್ಮ ನೇಮಕಗೊಂಡಿದ್ದಾರೆ.
ನಾನು ತಿಮ್ಮನಗೌಡ ಅಂತೇಳಿ ಬಗರ್ಹುಕುಂ ಕಮಿಟಿಯ ಸಮಿತಿ ಅಧ್ಯಕ್ಷರು. ಈ ಸಮಿತಿಗೆ ನನ್ನ ಅಧ್ಯಕ್ಷತೆಯನ್ನು ಮಾಡಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ಗೂ, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೂ, ಮತ್ತು ನಮ್ಮ ಬಳ್ಳಾರಿ ಉಸ್ತುವಾರಿ ಸಚಿವ, ಮಾಜಿ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ನಾಗೇಂದ್ರಣ್ಣವ್ರಿಗೂ, ನಾಸೀರ್ ಹುಸೇನ್ ಸರ್ಗೂ,
ML
Nara Bharat Reddy ಸರ್ಗೂ, ಮತ್ತು ನಮ್ಮ ಕೂಡ ಚೇರ್ಮನ್ ಆಂಜನೇಯ ಸರ್ಗೂ, ಮತ್ತು ನಮ್ಮ ಬಳ್ಳಾರಿ ಜಿಲ್ಲಾ ಅಧ್ಯಕ್ಷ ಪ್ರಸನ್ನ ಸರ್ಗೂ ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸ್ತೇವೆ.
ಸರ್, ಇದು ಬಗರ್ಹುಕುಂ ಐತಲ್ಲ, ಇದು ಯಾವ್ದು ಅಡಿಯಲ್ಲಿ ಬರುತ್ತೆ ಸರ್? ಇದರ ಬಗ್ಗೆ ಸ್ವಲ್ಪ ಸಾರ್ವಜನಿಕರಿಗೆ ಮಾಹಿತಿ ಕೊಡ್ತೀರಾ?
ರೈತರು ಭೂಮಿ ಇದು ಮಾಡಿರ್ತಾರಲ್ಲ, ಹೂಳು ಮಾಡಿರ್ತಾರೆ, 14, 15 ವರ್ಷ, 20 ವರ್ಷ ಆ ಇದರಲ್ಲಿ ಬರುತ್ತೆ. ಹೂಳು ಮಾಡಿದವರಿಗೆ ಅದು ಸಮಿತಿ ಕಡೆಯಿಂದ ಗೌರ್ಮೆಂಟ್ ಇದರಿಂದ ಪಟ್ಟ ಕೊಡೋಕೆ ಅವಕಾಶ ಐತೆ ಅಂತ ಹೇಳಿದ್ರು.
ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಇದರಿಂದ?
ರೈತರಿಗೆ ಈ ಸದಾವಕಾಶನ ನಾವು ಉಪಯೋಗ ಮಾಡ್ಕೋಬೇಕಂತ ಹೇಳ್ತಾರೆ.
ಖಾಲಿ ಗೌರ್ಮೆಂಟ್ ಸಂಬಂಧಪಟ್ಟ ಲ್ಯಾಂಡ್ ಮಾತ್ರ ನೀವು?
ಹೌದು, ಗೌರ್ಮೆಂಟಿಗೆ ಸಂಬಂಧಪಟ್ಟ ಲ್ಯಾಂಡ್. ಅದು ಇನ್ನೂ ಏನಿದೆ ಆ ಸಮಿತಿಯಾಗ ನಾವೆಲ್ಲ ನಮ್ಮ ಸಮಿತಿ ಕುಂತ್ಕೊಂಡು ಅದು ತಹಸೀಲ್ದಾರ್ ಸರ್ ಸೆಕ್ರೆಟರಿ ಇರ್ತಾರೆ, ಅವರು ನಾವೆಲ್ಲ ಕೂತ್ಕೊಂಡು ಅದ್ರ ಬಗ್ಗೆ ನಮ್ಮ ಗಮನದಲ್ಲಿ ತಗೊಂಡು ನಿಮಗೆಲ್ಲ ವಿಚಾರ ತಿಳಿಸ್ತೀನಿ.
Okay, thank you.
ಖುಷಿ ಆಗ್ತಾ ಇದೆ. ನಾನು ಮೊಟ್ಟ ಮೊದಲ ಬಾರಿಗೆ ಈ ಬಳ್ಳಾರಿ ಬಗುರುಕಮ್ ಅಧ್ಯಕ್ಷನಾಗ್ತಾ ಇದ್ದೀನಿ. ಇಡೀ ರಾಜ್ಯದಲ್ಲೇ ಮೊಟ್ಟ ಮೊದಲ ಬಾರಿಗೆ.